ರೋಮಾ ಪತ್ರಿಕೆ 6ನೇ ಅಧ್ಯಾಯ 13ನೇ ವಚನ ನಾವು ಧ್ಯಾನ ಮಾಡೋಣ. ಇದು ಮಾತ್ರವಲ್ಲದೆ ನೀವು ನಿಮ್ಮ ಅಂಗಗಳನ್ನು ಪಾಪಕ್ಕೆ ಒಪ್ಪಿಸುವವರಾಗಿದ್ದು ದುಷ್ಟತ್ವವನ್ನು ನಡೆಸುವ ಸಾಧನಗಳಾಗ ಮಾಡಬೇಡಿರಿ. ಆದರೆ ಸತ್ತವರೊಳಗಿಂದ ಜೀವಂತರಾಗಿರಲಾಗಿ ನಿಮ್ಮನ್ನು ದೇವರಿಗೆ ಒಪ್ಪಿಸಿಕೊಟ್ಟು ನಿಮ್ಮ ಅಂಗಗಳನ್ನು ನೀತಿ ಕೃತ್ಯಗಳನ್ನು ನಡೆಸುವ ಸಾಧನಗಳನ್ನಾಗಿ ಆತನಿಗೆ ಸಮರ್ಪಿಸಿರಿ. ನಮ್ಮ ಅಂಗಗಳು, ನಮ್ಮ ದೇಹ ಪಾಪಕೃತ್ಯಕ್ಕೆ ನೀವು ಒಪ್ಪಿಸ್ಬೇಡ್ರಿ. ದೇವರಿಗೆ ನೀತಿ ಕೃತ್ಯಗಳು ಮಾಡಿ ದೇವರಿಗೆ ನೀವು ನಿಮ್ಮ ಒಂದು ದೇಹನ, ನಿಮ್ಮ ಅಂಗಗಳನ್ನ ನೀವು ದೇವರಿಗೆ ಅರ್ಪಿಸಿರಿ ಅಂತೇಳಿ ವಾಕ್ಯ ಹೇಳುತ್ತದೆ. ಮತ್ತೆ ನಮ್ಮ ಈ ಒಂದು ದೇಹನ ಪಾಪಕ್ಕೆ ನಾವು ಒಳಪಡಿಸ್ತಿದೀವಾ, ಇಲ್ಲ ನಮ್ಮ ಈ ದೇಹಲಿದ್ದ ದೇವರಿಗೆ ಮಹಿಮೆ ಪಡಿಸ್ತಿದೀವಾ? ನಮ್ಮನ್ನು ನಾವು ಪರೀಕ್ಷಿಸ್ಕೋಬೇಕು. ಎಷ್ಟೋ ಮಂದಿ ಕೆಟ್ಟ ಅಭ್ಯಾಸಗಳಿಗೆ ಬಾನಿಸರಾಗಿ ಆ ಪಾಪದಲ್ಲೇ ಜೀವಿಸಿ, ಈ ದೇಹವೆಲ್ಲ ಪಾಪಕ್ಕೆ ಒಪ್ಪಿಸಿ, ಆ ಒಂದು ನಾಶನಕರವಾಗಿ ಜೀವಿತವನ್ನೇ ಜೀವಿಸಿ ನಾಶನ ಆಗುವಂತ ಜನರು, ಯೌವನಸ್ಥರು ಕೂಡ ಭಾರಿ ಮಂದಿ ಇದ್ದಾರೆ. ಎಷ್ಟು ಕೆಟ್ಟ ಅಭ್ಯಾಸಕ್ಕೆ ಬಾನಿಸಾಗಿರೋರು ಈಗ ಯೌವನಸ್ಥರೇ. ನಾವೊಂದು ಕಾಲದಲ್ಲಿ ನಾನು ಚಿಕ್ಕವನಾಗಿದ್ದಾಗ ನೋಡ್ತಿದ್ರೆ ಎಲ್ಲ ವಯಸ್ಸಾಗಿರೋರು, ದೊಡ್ಡವರು, ಅವರು ಕೆಟ್ಟ ಅಭ್ಯಾಸಕ್ಕೆ ಬಾನಿಸಾಗ್ತಿದ್ರು. ಅವ್ರು ನೋಡ್ತಿದ್ವಿ ನಾವು. ಈಗ ಚಿಕ್ಕ ಚಿಕ್ಕ ಹುಡುಗರು ಕೂಡ ಕೆಟ್ಟ ಅಭ್ಯಾಸಗಳಿಗೆ ಬಾನಿಸರಾಗಿದ್ದಾರೆ, ಮದ್ಯಪಾನಕ್ಕೆ ಬಾನಿಸರಾಗಿದ್ದಾರೆ, ಡ್ರಗ್ಸ್ಗೆ ಬಾನಿಸರಾಗಿದ್ದಾರೆ. ಈಗ ಮದ್ಯಪಾನಕ್ಕಿಂತ ಹೆಚ್ಚಾಗಿ ಡ್ರಗ್ಸ್ಗೆ ಬಾನಿಸರಾಗಿದ್ದಾರೆ. ಯಾವ ಕಾಲೇಜ್ ನೋಡ್ತೀರ ನೀವು, ಯಾವ ಸ್ಕೂಲ್ ನೋಡ್ತೀರ ನೀವು, ಎಲ್ಲದರಲ್ಲಿ ಈ ಡ್ರಗ್ಸ್ ಅನ್ನೋದು ಭಯಂಕರವಾಗಿ ಯೌವನಸ್ಥರನ್ನ ಹಾಳು ಮಾಡಕತ್ತೆ. ಅತಿ ಹೆಂಗ್ ಜೀವಿಸ್ತಿದೀವಿ ನಾವು? ನಮ್ಮ ದೇಹಗಳನ್ನ ಪಾಪಕ್ಕೆ ಒಳಪಡಿಸ್ತಿದೀವಾ? ಪಾಪ ಜೀವಿತ ನಾವು ಜೀವಿಸ್ತಿದೀವಾ? ಭಯಂಕರವಾದ ವ್ಯಭಿಚಾರ ನಡೆಕತ್ತೈತಿ. ಸ್ತ್ರೀಯರು ಪುರುಷರು ವ್ಯಭಿಚಾರಕ್ಕೆ ಬಾನಿಸರಾಗ್ತಾ ಇದ್ದಾರೆ. ಮತ್ತೆ ನಮ್ಮ ದೇಹನ ನಾವು ಯಾವುದಕ್ಕೆ ಒಪ್ಪಿಸ್ತಿದೀವಿ? ಮದುವೆ ಆಗದಿಲ್ದಂಗೆನೆ ಮುಂಚೆನೆ ವ್ಯಭಿಚಾರಕ್ಕೆ ದೇಹಗಳನ್ನ ಅಪ್ಪಗಿಸ್ತಿದಾರೆ. ವಾಕ್ಯ ವಿರುದ್ಧವಾದ ಜೀವಿತವು ಜೀವಿಸ್ತಿದಾರೆ. ಕ್ರೈಸ್ತವರು ಕೂಡ ಆ ರೀತಿ ನಡೆಯುವಂಥವ್ರು ಇದ್ದಾರೆ. ಅದಕ್ಕೆ ಪೌಲ್ ಹೇಳ್ತಾನಿಲ್ಲಿ, ನಿಮ್ಮ ಅಂಗಗಳನ್ನ ನೀವು ಲೋಕಕ್ಕೆ ನೀವು ಒಪ್ಪಿಸ್ಬೇಡ್ರಿ, ದೇವರಿಗೆ ನೀವು ಸಮರ್ಪಿಸಿರಿ, ನೀತಿ ಕೃತ್ಯಗಳು ಮಾಡ್ರಿ. ಆ ರೀತಿ ಜೀವಿಸುವಂತವರಾಗಿ ಇರಬೇಡ್ರಪ್ಪ, ಕೆಟ್ಟ ಅಭ್ಯಾಸಕ್ಕೆ ಬಾನಿಸರಾಗಿರ್ಬೇಡ್ರಿ, ನಿಮ್ಮ ದೇಹಗಳು ಪಾಪಕ್ಕೆ ನೀವು ಒಪ್ಪಿಸ್ಬೇಡ್ರಿ ಅಂತೇಳಿ ಹೇಳ್ತದಾನ.
ನೋಡ್ರಿ, ನಮ್ಮ ನಾವು ಪರೀಕ್ಷಿಸ್ಕೋಬೇಕು, ನಾವ್ ಹೆಂಗ್ ಜೀವಿಸ್ತಿದೀವಿ. ನಮ್ಮ ಒಂದು ಜೀವಿತ, ನಮ್ಮ ಒಂದು ಅವಯವಗಳು ದೇವರಿಗೆ ಮಹಿಮಕರವಾಗಿದ್ದಾವ? ನಾವು ಮಾತಾಡೋ ಮಾತಾಗ್ಲಿ, ಬರೋ ಪ್ರತಿ ಮಾತು ಕೂಡ ದೇವರಿಗೆ ಮಹಿಮಕರವಾಗಿದ್ದಾವ? ಇಲ್ಲ ಕೆಟ್ಟ ಮಾತುಗಳು ನಮ್ಮ ಬಾಯಲ್ಲಿದ್ದ ಬರ್ತಿದಾವ? ಇವೆಲ್ಲ ನಾವು ಪರೀಕ್ಷಿಸ್ಕೋಬೇಕು. ಎಲ್ಲಿ ನಾವು ನಿಂತ್ಕೊಂತಿದೀವಿ, ಯಾವ ಸಾವಾಸದಲ್ಲಿ ನಾವು ನಿಂತ್ಕೊಂತಿದೀವಿ, ಪಾಪ ಎಲ್ಲಿರ್ತತೋ, ಎಲ್ಲಿ ಪಾಪ ವಿಸ್ತಾರವಾಗೈತೋ ಅಲ್ಲಿ ಹೋಗಿ ನಾವು ನಿಂತ್ಕೊಂತಿದೀವ? ಇಲ್ಲ ದೇವ್ರ ಸನ್ನಿಧಿನಲ್ಲಿ ಬಂದು ದೇವ್ರನ್ನ ಆರಾಧಿಸ್ತಿದೀವ? ಎಲ್ಲಿ ನಮ್ ಹೆಚ್ಚು ಸಮಯ ನಾವು ಎಲ್ಲಿ ಕಳೀತಿದೀವಿ, ಅದನ್ನು ನಾವು ಪರೀಕ್ಷಿಸ್ಕೋಬೇಕು. ನಮ್ಮ ದೇಹಗಳಿದ್ದ ದೇವರಿಗೆ ಮಹಿಮೆ, ಇದು ದೇವರಿಗೆ ಗರ್ಭಗುಡಿ ಅಂತೇಳಿ ನಿಮ್ಗೆ ತಿಳಿಯೋದು ಅಂತೇಳಿ ವಾಕ್ಯ ಹೇಳ್ತದೆ. ದೇವ್ರನ್ನ ವಾಸಿಸ್ತಾನಲ್ಲ, ನಾವ್ ಹೆಂಗ್ ಜೀವಿಸ್ಬೇಕು? ಸರಿ, ಇವಾವರೆಗೆ ಏನ್ ಜೀವಿಸಿದೀವೋ ಸರಿ, ಅದನ್ನ ದೇವ್ರ ಹತ್ರ ಒಪ್ಕೊಳ್ಳೋಣ, ಪಶ್ಚಾತ್ತಾಪ ಪಡೋಣ. ನನ್ನ ಹತ್ರ ಬಂದವ್ರನ್ನ ಯಾರು ನಾನು ತಳ್ಳೋದಿಲ್ಲ ಅಂತ ಹೇಳ್ತಾನ. ನಾವು ದೇವ್ರ ಹತ್ರ ಕುತ್ಕೊಂಡು, ದೇವಾ ಇದಿಗೋ ನಾನು ತಪ್ಪು ಮಾಡಿದ್ದೀನಿ, ಇದರಲ್ಲಿ ನಾನು ಬಲಹೀನನಿದ್ದೀನಿ, ನನ್ನ ಅದ್ರಾಗಿದ್ದ ಬಿಡಿಸು ಪ್ರಭುವ, ಆ ಬಂಧಕಲಿದ್ದ ನನ್ನ ಬಿಡಿಸು, ನನ್ನ ಪಾಪ ಜೀವಿತ ಜೀವಿಸ್ಬೇಕಂತ ನಾನು ಇಷ್ಟಪಡ್ತಿಲ್ಲ, ನಿನಗಿಷ್ಟಕರವಾಗಿ ನನ್ನ ದೇಹವು ನಿನಗೆ ಮಹಿಮಕರವಾಗಿರ್ಬೇಕಯ್ಯ ಅಂತೇಳಿ ನಾವು ಕೇಳೋದಾದ್ರೆ, ಆ ಪಾಪ ನಾವು ಬಿಡೋದಾದ್ರೆ ಕಷ್ಟವಾಗಿ ದೇವರು ಸಹಾಯ ಮಾಡ್ತಾನೆ. ಪರಿಶುದ್ಧಾತ್ಮ ದೇವರು ನಮ್ಮ ಕೈ ಹಿಡಿದು ನಡೆಸ್ತಾನೆ. ನಾವು ನೀತಿ ಕೃತ್ಯಗಳನ್ನು ಮಾಡಿ ಈ ದೇಹದಿಂದ ದೇವರಿಗೆ ಮಹಿಮಕರವಾಗಿ ಜೀವಿಸುವಂತವರಾಗಿರೋಣ. ವಾಕ್ಯಗೆ ನಾವು ವಿಧೇಯರಾಗಿ ನಡೆದಾಗ ನಮ್ಮ ಜೀವಿತನೂ ಆಶೀರ್ವಾದಕರವಾಗಿರ್ತೈತೆ. ನಮ್ಮಲ್ಲಿದ್ದ ದೇವರು ಅನೇಕರಿಗೆ ಆಶೀರ್ವಾದಕರವಾಗಿ ದೇವರು ನಮ್ಮನ್ನು ಮಾಡ್ತಾನೆ. ಆ ರೀತಿ ಜೀವಿತವು ಜೀವಿಸುವಂತವರಾಗಿರೋಣ. ಆಮೇನ್.